ಹಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ನೋಡ್ಬೋದು, ಮನೋಜ ಮತ್ತು ಶಾಂತಿ ಬಿದ್ದು ಬಿದ್ದು ಸಾಯ್ತಾ ಇದ್ದಾರೆ. ಯಾಕೆ, ಏನಾಯಿತು ಮತ್ತು ಸೂರ್ಯನ ಹೊಸ ಪ್ಲ್ಯಾನ್ ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಮೀನಾ ಹೇಳ್ತಾಳೆ, ಅಯ್ಯೋ ರೀ, ಏನೋ ಶಾಂತಿ ಅಮ್ಮಂದು ಏನೂ ಇದರಲ್ಲಿ ಕೈವಾಡ ಇಲ್ಲ ಅನಿಸುತ್ತೆ, ಅವರೇ ನೋಡಿ ಹೊಡಿತಾ ಇದ್ದಾರೆ ಮನೋಜಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸೂರ್ಯ, ಏನಿದೆಯಾ ಕಣೆ ನೀನು, ನಿಂಗೆ ಅಷ್ಟು ಬುದ್ಧಿ ಗೊತ್ತಾಗಲ್ವಾ, ಯಾಕೆ ಹೊಡಿತಿದ್ದಾರೆ ಏನನ್ನೋದು ಗೊತ್ತಾಗಲ್ವಾ? ಅವನು ಬಾಯಿ ಬಿಡ್ತಾನೆ ಇದ್ದ ಮನೋಜ ಸ್ವಲ್ಪ ಹೊತ್ತಿಗೆ, ಅವರು ಬೇಕಂತಲೇ ಹೊಡೆದು ಹೊಡೆದು ಎಲ್ಲಿ ಇಸ್ಕೊಂಬಂದಿದೀಯಾ ಎಲ್ಲಿ ಇಸ್ಕೊಂಬಂದಿದೀಯಾ ಅಂತ ಜೋರಾಗಿ ಕಿರುಚಿದ್ರು. ಅದನ್ನು ನೋಡಿಬಿಟ್ಟು ನಾನು ಪಾರ್ಕ್ ಫ್ರೆಂಡ್ ಹತ್ರ ಇಸ್ಕೊಂಬಂದಿದ್ದೀನಿ ಅಂತ ಹೇಳಿ ಸುಮ್ಮನೆ ಹೇಳಿದ್ದು ಮನೋಜ. ನೀನು ಅರ್ಥ ಮಾಡ್ಕೊಂಡಿಲ್ವಾ ಅಂತ ಹೇಳಿದಾಗ, ಅದೇನೋ ರೀ ನನಗಂತೂ ಅರ್ಥನೇ ಆಗ್ತಿಲ್ಲ, ಇದರಲ್ಲಿ ಅತ್ತೆದೇನು ಕೈವಾಡ ಇಲ್ಲ ಅನಿಸ್ತಿದೆ, ನನಗೆ ಹೇಗೆ ಅವರು ಸಪೋರ್ಟ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿ ಅಂತಿರಬೇಕಾದ್ರೆ, ಇಲ್ಲ ಕಣೆ ನಾನು ಇದಕ್ಕೊಂದು ಪರಿಹಾರ ಹುಡುಕೇ ಹುಡುಕ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆ ಪಾರ್ಕ್ ಫ್ರೆಂಡ್ ಯಾರು ಅನ್ನೋದನ್ನು ನಾನು ಕಂಡು ಹಿಡಿತೀನಿ, ಯಾರಂದರೆ ಮೊದಲೇ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ, ಅಯ್ಯೋ ಬಿಡೀರಿ ಮತ್ತೆ ಯಾಕೆ ಸುಮ್ಮನೆ ಜಗಳ ರಾದ್ಧಾಂತ ಆಗುತ್ತೆ ಅಂತ ಹೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ, ನಿನ್ಗೆ ಈ ಮನೋಭಾವನೆಯಿಂದನೇ ಈಗ ಅವರು ಇದು ಸೇಫ್ ಆಗ್ತಾ ಇರೋದು, ಇದನ್ನೆಲ್ಲ ಬಿಡು, ಪೆದ್ದಿ ಥರ ಆಡೋದು ಬಿಡು ಅಂತ ಹೇಳಿ ಸೂರ್ಯ ನಾನು ಬರ್ತೀನಿ ಈಗ ಪಾರ್ಕ್ ಫ್ರೆಂಡ್ನ ಮೀಟಾಗಿ ಬರ್ತೀನಿ ಅಂತ ಹೇಳಿ ಅಲ್ಲಿ ಪಾರ್ಕ್ ಫ್ರೆಂಡ್ ಅಂತ ಹೇಳಿರ್ತಾನಲ್ವ ಮನೋಜ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಅಲ್ಲಿ ಪಾರ್ಕ್ ಫ್ರೆಂಡ್ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡು ಅವರು ಏನೋ ಲೆಕ್ಕ ಮಾಡ್ತಿರ್ತಾರೆ, ಇಷ್ಟು ಇಷ್ಟು ಜನಕ್ಕೆ ಇಷ್ಟು ದುಡ್ಡು ಕೊಟ್ಟೆ, ಇವ್ರಿಗೆ ಇಷ್ಟು ದುಡ್ಡು ಕೊಟ್ಟೆ ಅಂತ ಹೇಳಿ ಹಾಕ್ತಾ ಇರ್ತಾರೆ ಒಂದು ಚೀಟಿಯಲ್ಲಿ ಬರೆದು ಬರೆದು. ಆಗ ಇವರು ಹೋಗಿ, ಅಯ್ಯೋ ಸರ್ ನೀವು ಏನು ಮಾಡ್ತಾ ಇದ್ದೀರಾ, ಏನು ಬರಿತಾ ಇದ್ದೀರಾ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ, ಇಲ್ಲ ಕಣ್ರಿ ನಾವು ಒಂದಿಷ್ಟು ಜನರಿಗೆ ದುಡ್ಡು ಕೊಟ್ಟಿದ್ದೆ, ಹಾಗಾಗಿ ಅದನ್ನು ಬರೆದಿಟ್ಕೊತಾ ಇದ್ದೀನಿ ಅಂತ ಹೇಳಿ. ಆಮೇಲೆ ನೀನು ಮನೋಜನ ತಮ್ಮ ಅಲ್ವಾ ಅಂತ ಹೇಳಿ ಆ ಪಾರ್ಕ್ ಫ್ರೆಂಡ್ ಕೇಳಿದಾಗ, ಹೌದು ಹೌದು ಸರ್, ಏನೋ ನಿಂದು ಕಾರಿಲ್ಲ ಅಂತ ಹೇಳಿ ಪಾರ್ಕಲ್ಲಿ ಮಲ್ಕೊಳಕ್ಕೆ ಬಂದಿದ್ದೀಯಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಸರ್ ನಾನೇನು ಸೋಂಬೇರಿ ಅಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಆ ಕಡೆ ಮಲ್ಕೊಂಡಿರೋರೆಲ್ಲ ಎದ್ದು ಕೂತ್ಕೊತಾರೆ. ಅಯ್ಯೋ ಅಯ್ಯೋ ನಿಮಗೆಲ್ಲ ಹೇಳಿದ್ದಲ್ಲ, ಅವ್ನು ಹೇಳ್ಕೊತಿದ್ದಾನೆ ಬಿಡಿ ಅಂತ ಹೇಳಿ ಅವ್ರಿಗೆಲ್ಲ ಹೇಳ್ತಾರೆ ಪಾರ್ಕ್ ಫ್ರೆಂಡ್. ಆಗ ಮನೋಜನ್ಗೆ ನೀವೇನಾದರೂ ದುಡ್ಡು ಕೊಟ್ಟಿದ್ರಾ ಸರ್ ಅಂತ ಹೇಳಿ ಹಾಗೆ ಮೆಲ್ಲಿಗೆ ಬಾಯಿ ಬಿಡಿಸ್ತಾನೆ. 4 ಲಕ್ಷ ತನಕ ಕೊಟ್ಟಿದ್ರಲ್ವಾ ಅಂತ ಹೇಳಿ ಕೇಳಿದಾಗ ಸೂರ್ಯ, ಅಯ್ಯೋ ನನ್ನ ಹತ್ರ ಎಲ್ಲಿಂದ ಬರಬೇಕಪ್ಪ, 10-20ಕ್ಕೂ ಲೆಕ್ಕ ಹಾಕ್ಕೊತ ಕುಂತಿದ್ದೀನಿ, ನನಗೆ ಲಾಸ್ಟ್ ಅಂದರೆ 30,000 ಕೊಡ್ಬೋದು ಅಷ್ಟೇ, ಅಷ್ಟು ದುಡ್ಡು ಎಲ್ಲಿ ಕೊಡ್ಬೋದು ನಾನು, ಮೊನ್ನೆ ಒಂದು ಸರಿ ಕೊಟ್ಟೆ, ಎಷ್ಟೋ ಫಜೀತಿ ಪಟ್ಕೊಂಡು ಅವ್ರ ಹೆಂಡತಿ ಕಡೆ ಇಸ್ಕೊಂಡಿದ್ದೀನಿ ಅಂತ ಹೇಳಿ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಅಯ್ಯೋ ಹೌದಾ ಸರ್, ಹಾಗೆ ಕೇಳಿದೆ ನಾನು, ನನಗೂ ಒಂದಿಷ್ಟು 1-2 ಲಕ್ಷ ಬೇಕಾಗಿತ್ತು, ಕೊಡೋಕ್ಕಾಗುತ್ತಾ ಅಂತ. ಅಯ್ಯೋ ನನ್ನ ಹತ್ರ ಅಷ್ಟು ಲಕ್ಷ ಇಲ್ಲಪ್ಪ, ಒಂದು 30,000 ಗಟ್ಟಲೆ ಅರೇಂಜ್ ಮಾಡ್ಬೋದು ನಾನು ಅಂತ ಹೇಳಿ ಆ ಮನೋಜನ ಫ್ರೆಂಡ್ ಪಾರ್ಕ್ನಲ್ಲಿರ್ತಾನಲ್ವ ಅವ್ರು ಹೇಳ್ತಾರೆ. ಹೌದಾ ಸರ್ ನೋಡ್ತೀನಿ, ನಾನು ಒಂದು ಬಾಡಿಗೆಗೆ ತೊಗೊಂಡು ಬಿಡಬೇಕಂತ ಇದ್ದೆ, ಇಲ್ಲ ಸೆಕೆಂಡ್ ಹ್ಯಾಂಡ್ ಆದರೂ ತೊಗೋಬೇಕಂತ ಇದ್ದೆ ಕಾರ್ನ ಅಂತ ಹೇಳಿ ಮಾತಾಡಿಕೊಂಡು ಅಲ್ಲಿಂದ ಹೊರಡ್ತಾನೆ. ಹೊರಟು ಮೀನಾನ ಹತ್ರ ಬರ್ತಾನೆ. ಸೂರ್ಯ ಬಂದು, ಅಯ್ಯೋ ಅವ್ರ ಪಾರ್ಕ್ ಫ್ರೆಂಡು ಏನೂ ಕೊಟ್ಟಿಲ್ಲ ಅಂತ ಕಣೆ ಅಂತ, ನಿಮಗೆ ಹೆಂಗೆ ಗೊತ್ತಾಯಿತು ಅಂತ ಮೀನಾ ಕೇಳಿದಾಗ, ಇಲ್ಲ ಕಣೆ ನಾನು ಕೇಳಿದೆ, ಹೇಗೋ ಮಾಡಿ ಕೇಳಿದೆ, ಅವ್ರ ಹತ್ರ 30,000 ಅಷ್ಟೇ ಕೊಡೋಕ್ಕಾಗೋದು, ಮತ್ತಷ್ಟು 4 ಲಕ್ಷಗಟ್ಟಲೆ ಕೊಡೋಕ್ಕಾಗಲ್ಲ, ಇದು ಪಕ್ಕ ನಿನ್ನ ಒಡವೆನೇ ಮಾರಿಕೊಂಡು ಅವನು ಕೊಟ್ಟಿದ್ದು ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ, ಅಯ್ಯೋ ಹೋಗಲಿ ಬಿಡಿರಿ, ನನಗೊಂದು ಐಡಿಯಾ ಬರ್ತಾ ಇದೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಏನದು ಅಂತ ಹೇಳಿ ಕೇಳಿದಾಗ, ನನಗೆ ಒಬ್ಬ ಸ್ವಾಮೀಜಿ ಗೊತ್ತಿದ್ದಾರೆ, ಅಲ್ಲಿ ಕೇಳ್ಕೊಂಬರೋಣ ಅಂತ ಹೇಳಿ ಅಂಜನಾ ಹಾಕಿ ಹೇಳ್ತಾರೆ. ಅಂದಾಗ, ಅಯ್ಯೋ ಅದೆಲ್ಲ ಬೇಡ ಕಣೆ, ನಾನೇ ಒಂದು ಐಡಿಯಾ ಹುಡ್ಕೊಂಡಿದ್ದೀನಿ ನೀ ಹೇಳ್ದಾಗೆ ಅಂತ ಹೇಳಿ ಅಲ್ಲಿ ತರಕಾರಿ ಅಂಗಡಿ ಕಡೆ ಹೋಗ್ತಾನೆ. ಸೂರ್ಯ ಹೋಗಿ ಒಂದು ಲಿಂಬೆಹಣ್ಣು ಕೊಡಿ ಅಂತ ಹೇಳಿ ಕೇಳಿದಾಗ, ಯಾವುದು ಒಂದೇ ಲಿಂಬೆಹಣ್ಣು ಸಾಕಾ, ಒಂದೆರಡು ಲಿಂಬೆಹಣ್ಣು ತೊಗೊಳ್ಳಿ, ನಿಮಗೂ ಕಾರ್ನಲ್ಲಿ ಅಡ್ಡಾಡ್ತಿರ್ತೀರಲ್ವ, ಹೀಟ್ ಭಾಳ ಇದೆ ಅಂತ ಹೇಳಿ ಆ ತರಕಾರಿ ಅಂಗಡಿಯವ್ನು ಹೇಳಿದಾಗ, ಇಲ್ಲ ಕಣ್ರೀ ನನಗೆ ಬೇಕು, ಒಂದು ಕೇಸನ್ನ ಸಾಲ್ವ್ ಮಾಡೋಕ್ಕೆ ಬೇಕು, ಒಂದು ಲಿಂಬೆಹಣ್ಣು, ಒಂದು ದಾರ, ಹಳದಿ ದಾರ, ಬಟ್ಟೆ ಮತ್ತು ಸ್ವಲ್ಪ ಕುಂಕುಮ ಇವನ್ನೆಲ್ಲ ಕೊಡ್ತೀರಾ ಅಂತ ಹೇಳಿದಾಗ, ಆಯ್ತಾಯಿತು ಕೊಡ್ತೀನಿ ಅಂತ ಹೇಳಿ ಅವರೆಲ್ಲ ಕೊಡ್ತಾರೆ. ಅವ್ರು ಹೇಳಿದಂಥದ್ದು, ಸೂರ್ಯ ಹೇಳಿದಂಥದ್ದು ಇದನ್ನೆಲ್ಲ ತೊಗೊಂಡು ಫುಲ್ಲೆಲ್ಲ ವಿಭೂತಿ ಅದನ್ನೆಲ್ಲ ಹಚ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಸೂರ್ಯ ಹೋಗಿ ಗೇಟ್ ಹತ್ರ ನಿಂತ್ಕೊಂಡು ಜೋರು ಜೋರಾಗಿ ಮಾತಾಡೋದು, ಚೀರೋದು ಮಾಡಿ, ಅಯ್ಯೋ ಏನಾಯ್ತಪ್ಪ ಇದು ಅಂತ ಶಾಂತಿ ಹೊರಗೆ ಬರ್ತಾರೆ. ಆಗ ಮತ್ತೇನೋ ನಿಂದು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನಾನು ಒಬ್ಬ ಸ್ವಾಮೀಜಿ ಹತ್ರ ಹೋಗಿದ್ದೀನಿ, ಇಲ್ಲಿ ದುಷ್ಟಶಕ್ತಿಗಳು ಯಾರ ಹತ್ರ ಏನಿದೆ ಅನ್ನೋದನ್ನು ಕಂಡುಹಿಡಿತೀನಿ, ಯಾರು ಒಡವೆ ಕದ್ದಿದ್ದಾರೆ ಅನ್ನೋದನ್ನು ಕಂಡುಹಿಡಿತೀನಿ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅದೇ ಹೇಗಾಗುತ್ತೆ, ಸುಮ್ಮ ಸುಮ್ಮನೆ ಈ ಥರ ಎಲ್ಲ ಹೆದರಿಸ್ಬೇಡ ಅಂತ ಶಾಂತಿ ಗೊಣಗ್ತಿರ್ತಾಳೆ. ಆಗ ಮನೋಜ್ನ ಹತ್ರ ಸುತ್ತ ತಿರುಗಿ ಇಲ್ಲೇನೋ ದುಷ್ಟಶಕ್ತಿ ಇದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇಬ್ಬರು ನಡಗ್ತಾನೆ ಇರ್ತಾರೆ, ಶಾಂತಿ ಮತ್ತು ಮನೋಜ. ಆಗ ಅದನ್ನು ಲಿಂಬೆಹಣ್ಣು ತೊಗೊಂಡು ದೇವ್ರ ಮನೆಯಲ್ಲಿ ಇಡ್ತಾರೆ ಸೂರ್ಯ. ಈಗ ನೋಡ್ಬೋದು ಯಾರು ಕಳ್ಳರು ಅವರು ಹೊರಗೆ ಬಿದ್ದೇ ಬೀಳ್ತಾರೆ ಅಂತ ಹೇಳಿ ಈಗ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಗದ ಗದ ನಡುಗ್ತಾರೆ. ಇದಿಷ್ಟಾಯಿತು ಮುಂದಿನ ಸಂಚಿಕೆಯ ಒಂದು ವಿಡಿಯೋ. ಈ ರೀತಿಯ ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಗಳ ಎಪಿಸೋಡ್ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಬೆಲ್ ಐಕನ್ನ ಒತ್ತಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you for watching friends.